ಹಾಂ ಹೇಳ್ರಿ.
ಸರ್, ಸಾಕಷ್ಟು ತುರುಸಿಗೆ ಬಿದ್ದಿರುವಂಥದ್ದು ಸರ್ ಹುಕ್ಕೇರಿಯಲ್ಲಿ ವಿದ್ಯುತ್ ಸಹಕಾರಿ ಚುನಾವಣೆ ಹಾಗೂ ಡಿ ಸಿ ಸಿ ಚುನಾವಣೆ ಸರ್, ಯಾವ ರೀತಿ ಇರುತ್ತೆ ಸರ್ ಮುಂದಿನ ಪ್ಲ್ಯಾನ್ ಅವರು ಅಂತಂದು?
ನಡೀತಾ ಇದೆ, ಜನರ ಆಶೀರ್ವಾದ ಭಾಳ ಮುಖ್ಯ. ನಾವು ನಮ್ಮನ್ನು ನಾವು ಪ್ಲ್ಯಾನ್ ಮಾಡ್ತೀವಿ, ಅವ್ರು ಅವ್ರು ಹೇಳ್ತಾರೆ, ನಮ್ಮನ್ನು ನಾವು ಹೇಳ್ತೀವಿ. ಅಂತಿಮವಾಗಿ ಏನು ನಡೆದಿದೆ ಮೂವತ್ತು ವರ್ಷಗಳಿಂದ ರಾಜಕೀಯ ವ್ಯವಸ್ಥೆ, ಅದನ್ನು ಜನ ತೀರ್ಮಾನ ಮಾಡಬೇಕು, ಅವ್ರು ನೋಡಬೇಕು. ನಾವು ಒಳ್ಳೆ ಆಡಳಿತ ಕೊಡ್ತೀವಿ ಅಂತ ನಾವು ಹೇಳಿದ್ದೀವಿ, ಮೂರು ತಿಂಗಳಲ್ಲಿ ಒಳ್ಳೇದು ಮಾಡಿದ್ದೀವಿ. ಅವ್ರು ಮೂವತ್ತು ವರ್ಷ ಮಾಡಿದಾರೆ, ಅವ್ರಿಗೆ ಒಳ್ಳೇದು ಕೊಡ್ಲಿಕ್ಕೆ ಆಗಿಲ್ಲ. ಅದಕ್ಕೆ ನಮಗೆ ಅವಕಾಶ ಕೊಡಿ. ಅದೇ ರೀತಿ ಡಿ ಸಿ ಸಿ ಬ್ಯಾಂಕ್ ಕೂಡ ಹೊಸಬ್ರನ್ನ ಆಯ್ಕೆ ಮಾಡಿದ್ದೀವಿ, ಅವ್ರಿಗೂ ಅವಕಾಶ ಕೊಡಂತ ವಿನಂತಿ ಮಾಡ್ತಾಯಿದ್ದೀವಿ.
ಸರ್, ತಾವು ಸಾಕಷ್ಟು ಸವಾಲುಗಳನ್ನ ಹಾಕಿದ್ರಿ, ಆರುನೂರು ಕೋಟಿ ರೂಪಾಯಿ ಲೆಕ್ಕ ಕೇಳಿದ್ರಿ ಬಹಿರಂಗ ಸಭೆಯಲ್ಲಿ. ಅವರು ಆರುನೂರು ಕೋಟಿ ಹಾದಿ ಬೀದಿಯಲ್ಲೆಲ್ಲರ ಲೆಕ್ಕ ಕೇಳಿದ್ರೆ ನಾನು ಕೊಡಲ್ಲ,
ನಮಗೆ ಕೊಡೋದಕ್ಕೆ ಪಬ್ಲಿಕ್ ಕೊಡಬೇಕಲ್ಲ, ಅದು ಪಬ್ಲಿಕ್ ಸಂಸ್ಥೆ ಅದು, ಅದೇನು ಖಾಸಗಿ ಸ್ವಂತ ಅವ್ರದ್ದಲ್ಲಲ್ಲ. ಸಹಕಾರಿ ರಂಗ ಅಂದ್ರೆ ಅದು ಖಾಸಗಿ, ಎಲ್ಲರೂ ಮಾಲಕರೇ, ಅದಕ್ಕೆ ಅವ್ರು ಕೊಡಬೇಕಾಗತ್ತೆ.
ಜನರಲ್ ಬಾಡಿಯಲ್ಲಿ ಕೊಟ್ಟಿದ್ದೇನೆ ನಾನು ಈಗಾಗಲೇ ಅದನ್ನು ಜನರಲ್ ಬಾಡಿ ಮೀಟಿಂಗಲ್ಲಿ. ಇವರು ಯಾರು ಹಾದಿ ಬೀದಿಯಲ್ಲಿ ಕೇಳೋರು ಕೊಡೋಕೆ?
ಏ ಕೇಳೋದಾಗ ಹಕ್ಕಿದೆ, ಎಲ್ಲರೂ ಕೇಳ್ತಾರೆ, ಎಲ್ಲರೂ ಮೆಂಬರ್ ಇದ್ದಾರೆ, ಕೇಳುವಂಥ ಹಕ್ಕು ಎಲ್ಲರಿಗೂ ಇದೆ, ಹ್ಞೂ ಕೊಡಲೇಬೇಕು ಅವರು. ಸೊ ಮತ್ತು ಯಾಕೆ ಮಾರಾಟ ಮಾಡಿದ್ರೂ ಕೂಡ ಭಾಳ ಮುಖ್ಯವಾದ ವಿಷಯ, ಮಾರಾಟಕ್ಕೆ ಯಾಕೆ ತೆಗೆದ್ರು ಇವರು? ಹ್ಞೂ ಸೊ ಭಾಳ ಸಮಸ್ಯೆ ಇದಾವೆ, ನೋಡೋಣ. ಇನ್ನೂ ಅದಕ್ಕೆ ಜನರು ತೀರ್ಮಾನ ಮಾಡ್ಬೇಕಷ್ಟೆ.
ಸರ್, ಮಾಜಿ ಸಚಿವ ಎ ಬಿ ಪಾಟೀಲ್ ಕೂಡ ಸಾಕಷ್ಟು ಹರಿಹಾಯ್ತಿರುವಂಥದ್ದು ಸರ್, ತುಡುಗರ ಕಡೆ ಡಿ ಸಿ ಸಿ ಬ್ಯಾಂಕ್ ಕೊಡಬೇಡಿ ಅಂತ ಹೇಳಿ ಸರ್ ಸಾಕಷ್ಟು ರಾಕ್ಷಸರು ಅಂತ ಇದ್ದಾರೆ ಸರ್ ಅವರು.
ಹೇಳಿದ್ರೆ ಈಗ ಅವ್ನ ಲೆಕ್ಕದಾಗೆ ಇಲ್ಲ ಅದಾಗೆ ಈಗ ಅವ್ರದ್ದು ಚುನಾವಣೆ ಆಗ್ತಾ ಇರೋದು ಕತ್ತಿ ವರ್ಸಸ್ ಅದರ್ಸ ಅಷ್ಟೇ ಆಯ್ತು. ಈಗ ಬೇರೆಯವ್ರು ಅಲ್ಲಿ ಇಲ್ಲೇ ಅಲ್ಲ ಆ ಗುಂಪಿನಾಗ, ಓನ್ಲಿ ಕತ್ತಿ versus others.
A B Patil ಲೆಕ್ಕಕ್ಕಿಲ್ಲ ಸರ್
ಲೆಕ್ಕಕ್ಕಿಲ್ಲ ಅಂತೇಳಿಲ್ಲ, ಅವ್ರದ್ದು ನೇತೃತ್ವ ಇಲ್ಲ ಅಲ್ಲಿ. ನೇತೃತ್ವ ಯಾರ್ದು?
ಕತ್ತಿಯವರು.
ಕತ್ತಿ ಅವ್ರದ್ದು. ಹಿಂಗಾಗಿ ಅವ್ರ ಅಂಡ್ರೆ ಅವ್ರು ಇದ್ದಾರೆ ಅಷ್ಟೇ. ಕತ್ತಿ ವರ್ಸಸ್ ಅದರ್ಸ್ ಚುನಾವಣೆ
ಆದರೆ ಅವರೇ ಸರ್ ವೀರಾವೇಶವಾಗಿ ಮಾತಾಡ್ತಿರುವಂಥದ್ದು ಸರ್ ಅವರೆಲ್ಲ.
ಮಾತಾಡ್ತಾರೆ, ಅವ್ರದ್ದೇನಿಲ್ಲ, ಅವ್ರದ್ದೇನು ಹೋಗುವಂಗೆ ಇಲ್ಲ, ಏನೂ ಇಲ್ಲ. ಬಟ್ಟೆ ಹರಿದು ಯಾರ್ದು ಈಗ? ಕತ್ತಿಗೊಳ್ದ. ಎ ಬಿ ಪಾಟೀಲ್ ಏನಾಗೋಲ್ಲ. ಹಿಂಗಾಗಿ ಅವ ವೀರಾವೇಶ ಭಾಷಣ ಮಾಡೋರು, ನೀವು ಬಿಡಬೇಡ ಅಂತ ಹೇಳೋರು, ಎಲ್ಲ ಹೇಳೋರ. ಸಮಸ್ಯೆ ಆಗೋದು ಕತ್ತಿ ಅವ್ರಿಗೆ ಹೆಚ್ಚು ಕಮ್ಮಿ ಮಾಡಿದ್ರೆ. ಸೊ ಹಿಂಗಾಗಿ ಅವರು ಭಾಷಣ ಮಾಡ್ತಾರೆ, ಹೋಗ್ತಾರೆ, ನಿಗ್ಸೋರು ಬೇರೆಯವ್ರೆ. ಸೊ ಇದು ಕತ್ತಿ ವರ್ಸಸ್ ಅದರ್ಸ್ ಚುನಾವಣೆ.
ಸರ್, ಇನ್ನೊಂದು ಸರ್, ರಾಜಕೀಯವಾಗಿ ಸರ್ ಮಾಗಡಿ ಶಾಸಕ ಬಾಲಕೃಷ್ಣ ಅವರು ರಾಜನ್ ಅವರು ಈಗಾಗಲೇ ಬಿ ಜೆ ಪಿ ಕದ ತಟ್ಟಿದ್ದಾರೆ ಅಂತ ಹೇಳಿ ಹೇಳಿದರು ಸರ್.
ಇಲ್ಲ, ಅದ್ರ ಬಗ್ಗೆ ನಮ್ಗೆ ಗೊತ್ತಿಲ್ಲ. ನಾವೆಲ್ಲ ಚುನಾವಣೆಯಲ್ಲಿ ಇದ್ದೀವಿ, ಇನ್ನೂ ಇಪ್ಪತ್ತು ದಿವಸ ಇಲ್ಲೇ ಇರ್ತೀವಿ ನಾವು, ಬೆಂಗಳೂರು ಕಡೆ ಹೋಗೋದಿಲ್ಲ ನಾವು. ಈ ಚುನಾವಣೆಯಲ್ಲಿ ಇರ್ತೀವಿ ನಾವು.
ಹ್ಞೂ ಸರ್.
ಬೆಂಗಳೂರಿಗೆ ಹೋದರೆ ವಾರದಾಗ ಎರಡು ದಿವಸ ಹೋಗ್ತೀವಿ ಅಷ್ಟೇ, ಮಿಕ್ಕಿದಲ್ಲಿ ಇರ್ತೀವಿ. ನೋಡೋಣ ಹೋದ್ಮೇಲೆ.
ಸರ್, ದಸರಾ ನಂತರ ಸತೀಶ್ ಜಾರಕಿಹೊಳಿ ಸಿ ಎಂ ಆಗ್ತಾರೆ ಅನ್ನೋ ಮಾತುಗಳು ಕೇಳ್ತಾರೆ.
ಅದಿಲ್ಲ ಇಲ್ಲ, ಅದ್ರ ಬಗ್ಗೆ ಚರ್ಚೆನೂ ಇಲ್ಲ, ಅದ್ರ ಬಗ್ಗೆ ಪ್ರಸ್ತಾಪ ಇಲ್ಲ. ಈಗಂತ ಯಾವುದೇ ವಿಷಯಗಳಿಲ್ಲ, ಪ್ರಸ್ತಾಪ ಇಲ್ಲ.
Okay okay
okay,
sir. Rajan ಅವ್ರು ದಿಲ್ಲಿ ಒಳಗೇನು ಸಮಾವೇಶ ಮಾಡ್ತಾರೆ ರಾಜನ್ ಅವ್ರು ಸರ್ ದಿಲ್ಲಿ ಒಳಗೆ ಸರಿ ಸಮಾವೇಶ ಮಾಡ್ತಾರಂತ ಸರ್ ರಾಜನ್ ದಿಲ್ಲಿಯಲ್ಲಿ.
ಹೋಗಿದಾರಾ? ಎಲ್ಲಿ? ನನಗೆ ಗೊತ್ತಿಲ್ಲ ಅದ್ರ ಬಗ್ಗೆ, ನಾನು ಹೋಗಿಲ್ಲ ಬೆಂಗಳೂರಿಗೆ, ನನಗೆ ಅದ್ರ ಬಗ್ಗೆ ಗೊತ್ತಿಲ್ಲ.
Okay okay.
Okay.